ನಮಸ್ಕಾರ ಆತ್ಮೀಯ ರೈತ ಬಾಂಧವರೇ, ಇವತ್ತು ನಾವು ಗುಂಡುಗಟ್ಟಿ ಗ್ರಾಮ ರವೀಂದ್ರ ಪಾಟೀಲ್ ಅವರ ತೋಟದಲ್ಲಿ ಬಂದೀವಿ. ಕೆರನ್ ಮಾರ್ಗದರ್ಶನದಲ್ಲಿ ಒಂದು ಎಕರೆದಲ್ಲಿ ಒಂದು ಒಂಬೈನೂರ ಎಪ್ಪತ್ತ ಬಾಳೆನ ಕುಂದ್ರಿಸ್ಯಾರ ಇವರು. ಈ ಬಾಳೆಗೆ ರವೀಂದ್ರ ಪಾಟೀಲ್ ಅವರು ಏನೇನು ಪ್ರಾಕ್ಟೀಸ್ ಮಾಡಿದ್ರು, ಆ ಗೊನೆಗಳು ಏನು ಬಾಳೆಗೊನೆ ಈಗ ಸದ್ಯ ಒಂದು ನೂರು ಗೊನೆ ಕಟಿಂಗ್ ಆಗಿದೆ. ಆ ಗೊನೆ ತೂಕ ಎವರೇಜ್ ಏನು ಬಂದಿದೆ, ಈಗ ನಾವು ರವೀಂದ್ರ ಪಾಟೀಲ್ರನ್ನ ಏನೇನು ಅವ್ರು ಪ್ರಾಕ್ಟೀಸ್ ಮಾಡಿದ್ರು, ಅವ್ರಿಗೆ ಈ ಬಾಳೆ ಬಗ್ಗೆ ಏನು ಅನ್ನಿಸ್ತು ಅನ್ನೋದನ್ನ ಒಂದು ಅಭಿಪ್ರಾಯ ತಗೊಳ್ಳೋಣ. ನಮಸ್ಕಾರ ರವೀಂದ್ರ ಅವರೇ.
ನಮಸ್ಕಾರ ಸರ್.
ರೈತರಿಗೆ ನೀವು ಕೆರನ್ ಮಾರ್ಗದರ್ಶನದಲ್ಲಿ ಇದಕ್ಕೆ ಈ ಪ್ಲಾಟಿಗೆ ನೀವು ಏನೇನು ವ್ಯವಸ್ಥೆ ಮಾಡಿದ್ರಿ ಅಂತ ಒಂದು ಹೇಳಿ.
ನಮಸ್ಕಾರ ರೈತ ಬಾಂಧವರೇ, ನಾನು ರವೀಂದ್ರ ಪಾಟೀಲ್ ಅಂತ ಮಾತಾಡೋದು ಗುಂಡಗಟ್ಟಿ ಗ್ರಾಮದಲ್ಲಿ. ಇದಕ್ಕೆ ಸಚಿನ್ ಸರ್ ಗೈಡೆನ್ಸಲ್ಲೇ ಪ್ರಾಕ್ಟೀಸ್ ಮಾಡಿರೋದು. ಹೆಂಗಂದ್ರೆ ಆ್ಯಕ್ಚುಲಿ ಮಾಮೂಲಿ ಗೊಬ್ಬರ ಹಾಕೋದು ಎರಡು ತಿಂಗಳು ಮೂರು ತಿಂಗಳು ಒಂದ್ಸರಿ ಹಾಕೋರು. ಸೊ ಸಚಿನ್ ಸರ್ ಗೈಡೆನ್ಸಲ್ಲಿ ಪ್ರತಿ ತಿಂಗಳು ಗೊಬ್ಬರ ಹಾಕಿದ್ವಿ. ಒಂದು ಚೀಲ ಗೊಬ್ಬರ ಕಾಂಪ್ಲೆಕ್ಸ್ ಯೂಸ್ ಮಾಡಿದ್ವಿ. Direct D A P, urea, potash direct ಯಾವುದು ಯೂಸ್ ಮಾಡಿಲ್ಲ, ಕಾಂಪ್ಲೆಕ್ಸ್ ರೂಪದಲ್ಲಿ ಕೊಟ್ಟಿದ್ದೀವಿ. ಪ್ರತಿ ಮಂತ್ ಒಂದು ಚೀಲ ಗೊಬ್ಬರ ಒಂದು ಲೀಟರ್ ಬಾಸ್ನ ಗೊಬ್ಬರಕ್ಕೆ ಮಿಕ್ಸ್ ಮಾಡಿಬಿಟ್ಟು ಸಾಯಿಲ್ ಅಪ್ಲಿಕೇಶನ್ ಮಾಡಿದ್ದೀವಿ. ಆಮೇಲೆ ಸ್ಪ್ರೇದಲ್ಲಿ ಆ ಟೈಮಿಗೆ ನೆಸಿಟಿ ಇರೋ ಥರ ಕೆಮಿಕಲ್ ಏನು ಬೇಕಾದರೆ ನಾಲ್ಕು ಸ್ಪ್ರೇದಲ್ಲಿ ತೊಗೊಂಡಿದ್ದೀನಿ. ಎವ್ರಿ ಸ್ಪ್ರೇದಲ್ಲೂ ಬಾಸ್ನ ಆ್ಯಡ್ ಮಾಡಿದ್ದೀವಿ. ಆಮೇಲೆ ಗೊನೆ ಬಂದ ನಂತರ ಹೂ ಕಟಿಂಗ್ ಆದಮೇಲೆ ಬಾಫು ಮತ್ತು ಲ್ಯಾಮಿನ್ನ ಕಂಟಿನ್ಯೂಸ್ ಎಂಟು ದಿವಸ ಇಲ್ಲ ಹತ್ತು ದಿವಸ ಹದಿನೈದು ದಿವಸ ಈ ಗ್ಯಾಪಲ್ಲಿ ತೊಗೊಂಡಿದ್ದೀವಿ. ಕಟಿಂಗ್ ಟೈಮಿಗೆ ಬಂದಮೇಲೆ ಒನ್ ವೀಕಲ್ಲಿ ಎರಡು ಡೋಸು ಸ್ಪ್ರೇ ಮಾಡಿದ್ವಿ, ಬಾಫು ಮತ್ತು ಲ್ಯಾಮಿನ್ ಸ್ಪ್ರೇ ಮಾಡಿದ್ವಿ. ಇವಾಗ ಗೊನೆ ಕಟಿಂಗ್ ಆಗಿದೆ, ಎವರೇಜ್ ಹದಿನೈದು ಕೆ ಜಿ ಮೇಲೇನೆ ಇದೆ. ಎವರೇಜ್ ಹದಿನೈದು ಕೆ ಜಿ ಅಂತ ತಗೋಬೋದು.
ಏನು ಅನ್ನಿಸ್ತಾ ಇದೆ ನಿಮ್ಗೆ ಈ ಟೈಪ್ ಪ್ರಾಕ್ಟೀಸ್ ಮಾಡಿದ್ರಲ್ಲ, ನಿಮ್ಗೆ ಬಾಳೆ ಬಂದಿರೋದ್ರ ಬಗ್ಗೆ?
ಆಶ್ಚರ್ಯ ಆಗ್ತದೆ ಸರ್, ಯಾಕಂದ್ರೆ ಇಪ್ಪತ್ತು ಇಪ್ಪತ್ತೈದು ಚೀಲ ಗೊಬ್ಬರ ಹಾಕೋರಂತೆ ಒಂದು ಎಕರೆಗೆ. ಬಟ್ ನಾವು ಎಂಟು ಚೀಲ ಗೊಬ್ಬರದಲ್ಲಿ ಬೆಳೆ ಬೆಳೀತಾ ಇದೀವಿ. ಖರ್ಚು ಕಡಿಮೆ ಮಾಡ್ಕೊಂಡಿದೀವಿ, ಇಳುವರಿ ಹೆಚ್ಚಾಗ್ತಾ ಇದೆ, ಆಮೇಲೆ ಕ್ವಾಲಿಟಿ ಬರ್ತಾ ಇದೆ, ಆಮೇಲೆ ಸ್ವೀಟ್ನೆಸ್ ಜಾಸ್ತಿ ಇದೆ. ಅದನ್ನ ಹೇಳ್ಬೋದು. ಹಣ್ಣು ತಿಂದ್ರೆ ಸ್ವೀಟ್ ಜಾಸ್ತಿ ಇದೆ, ಬೇರೆ ಹಣ್ಣಿಗೂ ನಮ್ಮ ಹಣ್ಣಿಗೂ ಕಂಪೇರ್ ಮಾಡಿದ್ರೆ ಸ್ವೀಟ್ನೆಸ್ ಜಾಸ್ತಿ ಬರ್ತಾ ಇದೆ, ಕ್ವಾಲಿಟಿ ಇದೆ. ಮತ್ತೆ ವಿತ್ ಆರ್ಗ್ಯಾನಿಕ್ ಅನ್ನೋದ್ರಿಂದ ನಮಗೇನು ಸೈಡ್ ಎಫೆಕ್ಟ್ಸ್ ಇರೋದಿಲ್ಲ ಅನ್ನೋದು ಒಂದು ಹೆಮ್ಮೆ ಇದೆ. ನಮ್ಮ ಭೂಮಿ ಹಾಳಾಗ್ತಾ ಇಲ್ಲ, ಸೊ ಭೂಮಿ ಇನ್ನೂ ಹೆಚ್ಚು ಫಲವತ್ತಾಗ್ತಾ ಇದೆ. ಸೊ ಅದರಲ್ಲಿ ನಮಗೆ ತುಂಬಾ ಹೆಮ್ಮೆ ಆಗ್ತಾ ಇದೆ.
ಮತ್ತೆ ಎಲ್ಲ ಕಡೆ ರೋಗಗಳು ಬರ್ತಾ ಇದಾವು ಬಾಳೆಗೆ ಅಂತ ಹೇಳ್ತಾ ಇದಾರೆ, ನಿಮಗೆ ಈ ರೋಗದ್ದು ಯಾವುದು?
ರೋಗದ್ದು ನಮಗೇನು ಅಷ್ಟು ಎಫೆಕ್ಟ್ ಆಗಿಲ್ಲ ಸರ್, ಯಾಕಂದ್ರೆ ರ್ಯಾಪಿಡಾನ್ ಯೂಸ್ ಮಾಡಿದ್ವಿ ಒನ್ ಟೈಮು.
ಹ್ಮ್
ರ್ಯಾಪಿಡಾನು ಮತ್ತೆ ಬಾಸ್ ಯೂಸ್ ಮಾಡೋದ್ರಿಂದ ರೋಗ ಸ್ವಲ್ಪ ಅವಾಯ್ಡ್ ಆಗಿದೆ ಅನ್ಕೊಂತೀನಿ. ರೋಗ ಎಲ್ಲೂ ಕಾಣ್ತಾ ಇಲ್ಲ ನಮ್ಗೆ ಆ ಸಿಂಪ್ಟಮ್ಸ್.
ಹ್ಮ್ ಯಾಕಂದ್ರೆ ಇಲ್ಲಿವರೆಗೂ ಎಲ್ಲ ಎಲೆ ಹಸಿರೇ ಇದೆ.
ಹಸಿರಾಗಿದೆ ಇದು.
ಇವನ್ ಗೊನೆ ಕಟಿಂಗ್ ಆಗಿ ಇವತ್ತು ನಿಮ್ದು ಫಸ್ಟ್ ಗೊನೆ ಕಟಿಂಗು ಆಯಿತು.
ಹೌದು ಸರ್,
ಇದು ನವೆಂಬರ್ ಒಂದು, ಬ್ಯಾಕ್ ಇಯರ್ ನವೆಂಬರ್ ಒಂದಕ್ಕೆ ಪ್ಲಾಂಟ್ ಆಗಿರೋದು, ಅಕ್ಟೋಬರ್ ಒಂದಕ್ಕೆ ಗೊನೆ ಬಂದಿರೋದು. ಅಂದ್ರೆ ಈಗ ಅಕ್ಟೋಬರ್ ಹನ್ನೊಂದಕ್ಕೆ ಕಟಿಂಗ್ ಆಯಿತು.
ಕಟಿಂಗ್ ಆಗಿದೆ
ಅಂದ್ರೆ ಕರೆಕ್ಟ್ ಹನ್ನೊಂದು ತಿಂಗಳಿಗೆ ಇದು ಕಟಿಂಗ್ ಆದಂಗೆನೆ, ಹನ್ನೊಂದನೇ ತಿಂಗಳಿಗೆನೆ ಗೊನೆ ಕಟಿಂಗ್ ಆಗಿದೆ.
ಹಾಗೆ
ನಂತರ ಇನ್ನೊಂದು ವಿಶೇಷತೆ ಏನು ಅಂದ್ರೆ ಇದು ಸಸಿಯನ್ನ ನಾಟಿ ಮಾಡಿರೋದಲ್ಲ, ಹಾ ಇದು ಗಡ್ಡೆ ಹಾಕಿರೋದು.
ಗಡ್ಡೆ ನಾಟಿ ಮಾಡೋದು
ಯಾಕಂದ್ರೆ ಗಡ್ಡೆ ಹಾಕಿರೋದ್ರಲ್ಲಿ ಒಂದೇ ತರ ಗೊನೆ ಬರೋದಾಗ್ಲಿ ಅಥವಾ ಈ ಎವರೇಜ್ನಲ್ಲಿ ಬಾಳೆಕಾಯಿ ಬರೋದಾಗ್ಲಿ ಎಲ್ಲರಿಗೂ ಆಶ್ಚರ್ಯ ಅನ್ಸುತ್ತೆ. ಅಂಥದ್ದೊಂದು ಆಶ್ಚರ್ಯಕರ ಇದನ್ನ ಅವರು ಕೆರನ್ ಮಾರ್ಗದರ್ಶನದಲ್ಲಿ ರವೀಂದ್ರ ಪಾಟೀಲ್ ಅವ್ರು ಮಾಡ್ಯಾರ. ಅಂದ್ರೆ ಈಗ ಈ ಗೊನೆನ ನೋಡಾಕ ಮೈಸೂರಿನಿಂದ ನಮ್ಮ ಪುಟ್ಟರಾಜ್ ಸರ್ ಅವರು, ನಂತರ ನಟರಾಜ್ ಅವರು ಅಲ್ಲಿಂದ ಬಂದಿದ್ದಾರೆ. ನಟರಾಜ್ ಅವರು, ತಾವೇನು ಅಧ್ಯಕ್ಷರೇ ಈ ಗೊನೆ ನೋಡಿದ್ರಿ, ನಿಮಗೇನು ಅನಿಸ್ತು ಅಂತ?
ನಾವು ಆಲ್ಮೋಸ್ಟ್ ಆಲ್ ಕೆರನ್ ಪ್ರಾಡಕ್ಟ್ ಎಲ್ಲ ಬಳಸಿ ಯೂಸ್ ಮಾಡಿ ನೋಡ್ತಾ ಇದ್ದೀವಿ. ಎಲ್ಲ ನಮ್ಮ ಕಂಪ್ನಿ ಬಳಸೋದ್ರಿಂದ ಅವರೇಜ್ ಆಗಿ ಹದಿನೈದು ಹದಿನೆಂಟು ಹದಿನಾರು ಕೆ ಜಿ ಬಂದಿದೆ. ಭಾಳ ಖುಷಿ ಆಯಿತು. ನಮ್ಮ ರವೀಂದ್ರ ಅವ್ರ ತೋಟ ನೋಡಿ ಭಾಳ ಚೆನ್ನಾಗಿ ಬೆಳೆದಿದ್ದಾರೆ.
ಪುಟ್ಟರಾಜ್ ಅವರೇ, ನಿಮಗೇನು?
ಪುಟ್ಟ ಸರ್, ಪುಟ್ಟ
ಹಾಂ
ನನಗಂತೂ ಭಾರಿ ಖುಷಿ ಆಯ್ತು ಸರ್. ಯಾಕೆ ಅಂತ ಹೇಳಿದ್ರೆ ನಾನು ಹದಿನಾಲ್ಕು ಹದಿನೈದು ವರ್ಷದಿಂದ ಆರ್ಗ್ಯಾನಿಕ್ ಫೀಲ್ಡಲ್ಲಿ ಇದ್ದೀನಿ.
ಹಾಂ ಹ್ಞೂ
ಲಕ್ಷಾಂತರ ಎಕರೆ ಮೀಟ್ ಮಾಡಿದ್ದೀನಿ, ಸಾವಿರಾರು ಜನ ರೈತರು ಮೀಟ್ ಮಾಡಿದ್ದೀನಿ. ಆದ್ರೆ ಈ ತರ ಯೂನಿಫಾರ್ಮಿಟಿ ನೀವು ಹೇಳಂಗೆ ಗೆಡ್ಡೆ ನೆಟ್ಟರಿಂದ ಯೂನಿಫಾರ್ಮಿಟಿ ಒಂದೇ ತರ ಯೂನಿಫಾರ್ಮ್ ಆಗ್ತಾರ ಇದೆ ಬಾಳೆ.
ಹ್ಞೂ
ಇದು ಸೊಸಿಲು ಬರ್ಬೇಕು ಈ ತರ ಲೆಕ್ಕಾಚಾರದಲ್ಲಿ, ಕಂದಲ್ಲಿ ಈ ತರ ಬರೋಕ್ ಚಾನ್ಸ್ ಇಲ್ಲ ಸರ್.
ಹಾಂ
ಆಮೇಲೆ ಗಿಡಕ್ಕೆ ನೀವು ಒಂದ್ ಸಾವಿರ ರೂಪಾಯಿ ಹಾಕಬಹುದು. ಈಗ ಒಂಬತ್ತಿಂದ ಹತ್ತು ಲಕ್ಷ ಆಗುತ್ತೆ ಸ್ನೇಹಿತರೆ.
ಹಾಂ
ಹತ್ತು ಲಕ್ಷ ರೂಪಾಯಿ ಬೆಳೀತಾರೆ ರೈತರು ಅಂತ ಹೇಳಿದ್ರೆ ಸಣ್ಣ ಪುಟ್ಟದೇನು ದುಡ್ಡು ಅದೇನು ಅವರೇಜ್ ಅಲ್ಲ. ಅದು ಐವತ್ತು ರೂಪಾಯಿ ರೈಟಲ್ಲಿ ಈಗ ಒಂದು ಸ್ವಲ್ಪ ದಿನದಲ್ಲಿ ಎಂಬತ್ತು ರೂಪಾಯಿ ರೈಟ್ ಲೆಕ್ಕಾಚಾರ ಹಾಕೊಂಡು ಅವರೇಜ್ ರೇಟ್ ಹಾಕೊಂಡ್ರು ಇವತ್ತು ನಾವು ಇಲ್ಲೇ ಕುನ್ಸ್ಕೊಂಡು ತೂಕ ಹಾಕೊಂಡು ನೋಡಿದ್ಕೆ ಇವತ್ತು ಒಂದು ಟನ್ ಕಾಯಿ ಅವ್ರದ್ದಾಗಿದೆ. ತೊಂಬತ್ತು ಗೊನೆಗೆ ಒಂದು ಟನ್ ಕಾಯಿ ಆಗಿದೆ ಅಂದ್ರೆ ರೈತರು ಭಾರಿ
ಒಂದು ಟನ್ನು
ಒಂದು ಕಾಲ್ ಟನ್
ಖುಷಿಯಾಗಿದೆ. ಒಂದು ಕಾಲು ಟನ್ ಆಗಿದೆ ಬರೀ ತೊಂಬತ್ತು ಗೊನೆಗೆ.
ಒಂದು ಟನ್ನು ಒಂದು
ಇದೇ ತರ ಹಾಕೊಂಡ್ರೆ ನಮ್ಮ ಲೆಕ್ಕ ಇವ್ರ ಲೆಕ್ಕಾಚಾರ ನೋಡ್ಕೊಂಡ್ರೆ ಹನ್ನೆರಡು ಟನ್ ಕಾಯಿ ಆಗುತ್ತೆ ಅಂತ ನಾನು ಇವತ್ತೇ ಅನ್ಕೋತಾ ಇದೀನಿ. ಹನ್ನೆರಡು ಟನ್ ಕಾಯಿ ಆಯ್ತದೆ ಅಂದ್ರೆ ಹನ್ನೆರಡು ಟನ್ ಅಲ್ಲ ಸರ್, ಹಾ ಹನ್ನೆರಡು ಟನ್ ಕಾಯಿ ಪಕ್ಕ ಆಗುತ್ತೆ.
ಹಾಂ
ಇವತ್ತು ಒಂದು ಕಾಲು ಟನ್ ಅಂತೆಲ್ಲ ಹಾಕೊಂಡ್ರೆ ಹನ್ನೆರಡು ಹದಿಮೂರು ಟನ್ ಕಾಯಿ ಆಗುತ್ತೆ. ಹದಿಮೂರು ಟನ್ ಕಾಯಿ ಆದ್ರೆ ಇವತ್ತು ರೈಟ್ ಹಾಕೊಂಡಿರೋದು ಹನ್ ಏ ಸರ್ ಇಲ್ಲ ಸರ್,
ಅರವತ್ತು ಲಕ್ಷ ಅರವತ್ತು ಲಕ್ಷ ಆಯ್ತು. ಹ್ಞೂ
ಹ್ಞೂ
ಅರವತ್ತು ಐವತ್ತು ರೂಪಾಯಿ ಅಲ್ಲ ರೇಟ್,
ಐವತ್ತು ರೂಪಾಯಿ.
ಹಾ ಆರೂವರೆ ಲಕ್ಷ ಆಯ್ತು.
ಅರವತ್ತು ಲಕ್ಷ ಆಯ್ತು. ಹಾಂ, ಆರೂವರೆ ಲಕ್ಷ ಆರೂವರೆ ಲಕ್ಷ ಅಂತ ಮೇಲೆ ನಿಮ್ಗೆ ಎಷ್ಟು ಒಂಬೈನೂರ ಎಪ್ಪತ್ತು ಸಸಿಗಳು.
ಮೇಲೆ ಎಪ್ಪತ್ತು ಏಳು ಲಕ್ಷಕ್ಕೇನು ಬಿದೋಗಲ್ಲ ಸ್ನೇಹಿತರೆ.
ಹಾಂ ಹಾಂ ಎಷ್ಟು ಕ್ಯಾಲ್ಕುಲೇಷನ್ ಇಲ್ಲೇ ಮೇಲೇನೇ ಇದೆ.
ಅಷ್ಟಂತೂ ಲೆಕ್ಕ ಸಿಕ್ಕೇ ಸಿಗ್ತದೆ ಅಂತ ನಾವು ಅನ್ಕೊಂಡಿದ್ವಿ. ಇಲ್ಲೇ ಇದೆ ರೈತರಿಗೆ.
ನಂತರ ಈಗೇನು ನೀವು
ಆಮೇಲೆ ಇನ್ನೊಂದು ಬೆನಿಫಿಟ್ ಏನಪ್ಪಾ ಅಂತಂದ್ರೆ ನಾವು ಕೇಳಿದ್ರೆ ಆಶ್ಚರ್ಯ ಅಂದ್ರೆ ಇಬ್ರು ಒಂಬತ್ತು ಮೂಟೆ ಗೊಬ್ಬರ ಹಾಕಿದ್ದಾರೆ, ಸಾರಿ ಎಂಟು ಮೂಟೆ.
ಹ್ಞೂ ಎಂಟು ಎಂಟು ಮೂಟೆ ಎಂಟು
ನಮ್ ಕಡೆ ಎಲ್ಲ ಇಪ್ಪತ್ತೈದು ಇಪ್ಪತ್ತಾರು ಮೂಟೆ ಮೂವತ್ತು ಮೂಟೆ ಟಚ್ ಮಾಡ್ತಾರೆ ಎಕರೆಗೆ.
ಹಾಂ
ಹತ್ತು ಕೆಜಿ ಹನ್ನೆರಡು ಕೆಜಿ ತೆಗಿಬೇಕಾದ್ರೆ ಬಹು ಕಷ್ಟ ಅದಲ್ಲಿ.
ಹಾಂ ಎಂಟು ಮೂಟೆಯಲ್ಲಿ
ಅದು ಇಲ್ಲಿ ಇವ್ರು ಎಂಟು ಮೂಟೆ ಗೊಬ್ಬರ ಹಾಕಿದ್ರೆ ಅಂದ್ರೆ ಅದು ಎಲ್ಲಿ ಆ ಜಿಗಜಾಂತರ ಅಂತ ಅದೇ ಹೊಡೆಯೋ ಮಾತಲ್ಲ.
ಎಂಟು ಮೂಟೆ ಗೊಬ್ಬರ, ಎಂಟು ಮೂಟೆ ಎಂಟು ಲೀಟ್ರ್ ಬಾಸ್.
ಎಂಟು ಲೀಟರ್ ಬಾಸು.
ಎಂಟು ಬಾಸ್ ಅಂತ ಹಾಕೋರೆ ಈಗ ಕಿರಣ್ ಕಂಪ್ನಿ ಜೊತೆಗೆ ಎಂಟೇ ಮೂಟೆ ಗೊಬ್ಬರದಲ್ಲಿ ಈ ಮೂಟೆ ಬೆಳೆದ ರೈತ ಅಂತ ಹೇಳಿದ್ರೆ ಎಷ್ಟು ಕೆಮಿಕಲ್ ಕಮ್ಮಿ ಆಯ್ತು, ಮಣ್ಣು ಎಷ್ಟು ತಾಕದ ಉಳಿತು.
ಮತ್ತೆ ನೀರಿಂದ ಅಷ್ಟೇ ಬಹಳ ನೀರಿನ ಬಗ್ಗೆ ಒಂದು ಮಾಹಿತಿ ನೀವು ಕೊಟ್ಟರು ಬಹಳ ಒಳ್ಳೇದು.
ಭಾರಿ ಖುಷಿ ಆಯ್ತು ಸರ್, ನಮ್ಗಂತೂ ಭಾರಿ ಖುಷಿ ಆಯ್ತು ಸರ್.
ಆಮೇಲೆ ನೀರು ಸರ್ ಹೆಚ್ಚು ಆದಷ್ಟು ಕಡಿಮೆ ಮಾಡಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಹಾಂ
ಯಾಕಂದ್ರೆ ಹೆಚ್ಚಾದಂಗೆ ಗೊನೆಗಳು ತೂಕ ಬರಲ್ಲ, ಬೆಂಡ್ ಆಗುತ್ತೆ ಅಂತ ಹೇಳ್ಬೋದು.
ಹಾಂ ಹೈಟು ಭಾಳ ಆಗುತ್ತೆ.
ಹೈಟು ಭಾಳ ಹೋಗುತ್ತೆ ಗಿಡದ್ದು. ಸೊ ಆದಷ್ಟು
ಹಾಂ, ಬಾಳೆ ಹೈಟ್ ಬಾಳೆ ಹೈಟು ನಿಮ್ಗೇನು ಅನ್ನಿಸ್ತು ಇದರಲ್ಲಿ?
ಇಲ್ಲ ಸರ್, ಇಲ್ಲಿ ಲೆಕ್ಕಾಚಾರ ನೋಡೋಕೆ ಈ ವೈಟ್ ಆ ಗೊನೆಗೆ ಈ ವೈಟ್ ಬೇಕೇ ಬೇಕು ಸರ್.
ಬೇಕು. ಹಾಂ
ಯಾಕೆಂದ್ರೆ ಅದ್ರ ತಾಕತ್ತು ಹಿಡಿಬೇಕಲ್ಲ.
ಹಾಂ ಅಲ್ಲಲ್ಲ ಅಂದ್ರೆ
ಅಲ್ಲ, ಮೀಡಿಯಂ ಹೈಟ್ ಕರೆಕ್ಟಾಗಿ, ಹೆವಿ ಹೈಟ್ ಏನಿಲ್ಲ,
ಮೀಡಿಯಂ ಹೈಟ್ ಇದೆ, ಮೀಡಿಯಂ ಹೈಟ್ ಇದೆ.
ಸುಮ್ಮನೆ ಹೈಟ್ ಇಲ್ಲ ಅಂತ.
ಹೆವಿ ಹೈಟ್ ಇಲ್ಲ.
ಇಲ್ಲ ಸರ್, ಈ
ಹಾಂ
ಎಲ್ಲ ಸಿಕ್ಕಾಪಟ್ಟೆ ಹೈಟ್ ಆಯ್ತದೆ, ಇದು ಹೈಟ್ ಹೋಗಿಲ್ಲ.
ಈ ಗೊನೆಗೆ ಈ ಹೈಟ್ ಬೇಕೇ ಬೇಕು.
ಹೌದು, ಹೈಟ್ ಕಡಿಮೆ.
ಅದೇ ಕಂಟ್ರೋಲಾಗಿ ನೀರು ಕೊಟ್ಟಿರೋದ್ರಿಂದ ಹೈಟ್ ಕರೆಕ್ಟಾಗಿ ಬಂದಿದೆ.
ಹಾಂ ಹೈಟ್ ಕಡಿಮೆ ಆಗಿದೆ.
ಹೈಟ್ ಕಮ್ಮಿ ಬಂದಿದೆ, ಭಾರಿ ಚೆನ್ನಾಗಿದೆ. ಆಮೇಲೆ ಹೆಂಗು
ಆಮೇಲೆ ನೆಲ ಚೆಕ್ ಮಾಡಿಬಿಟ್ಟು ನೀರು ಕೊಡಕ್ ಕೊಡ್ಬೇಕಂತ ನನ್ನ ಅನ್ಸಿಕೆ.
ಹ್ಞೂ
ಮುಟಿಗೆ ಆದ್ರೆ ಕೊಡೋದು ಬೇಡ, ಉದುರಿತ್ತಂತಂದ್ರೆ ಕೊಡಿ,
ಎಲ್ಲ ಈ ತರ ಮಾಡೋದ್ರಿಂದ ಒಳ್ಳೇದು.
ಹಾಂ ಆ ನೀರು ಕೊಡೋ ಪದ್ಧತಿನ ನೀವೇನಂತೀರಿ?
ಅಷ್ಟು ಸಾಕಾಗುತ್ತೆ ಅನ್ಸುತ್ತೆ.
ಈಗ ಮಣ್ಣನ್ನ ಮುಟ್ಟಿಗೆ ಮಾಡಿ ನೋಡೋದು.
ಹಾ ಸರ್, ನೀರ್ ಬೇಡ ಅಂತ
ಆ ಮುಟ್ಟಿಗೆ ಆದ್ರೆ ನೀರು ಬೇಡ, ಮಣ್ಣು ಉದುರು ಉದುರಾಗಿದ್ರೆ ಅದಕ್ಕೆ ನೀರು ಕೊಡೋದಂತ.
ನೀರ್ ಕೊಡ್ಬೇಕು.
ಹಂಗೂ ನೀವು ವಾರಕ್ಕೆ ನೀರು ಎಷ್ಟು ಕೊಟ್ಟಿರ್ಬೋದು ಇದರಲ್ಲಿ?
ವಾರದಲ್ಲಿ?
ಸರ್ ಆಕ್ಚುಲಿ ನಾನು ವಾರದ ಮೇಲೆನೆ ಗ್ಯಾಪ್ ಕೊಡ್ತೀನಿ.
ಹಾ
ಒಂದ್ಸರಿ ಫುಲ್ ನೀರು ಕೊಟ್ರೆ, ಒಂದ್ ಮೂರು ತಾಸು ಕೊಟ್ರೆ ಒಂದ್ ಹತ್ತು ದಿವಸವರೆಗೂ ನೀರೇ ಕೊಡಂಗಿಲ್ಲ.
ಹಾ ನೋಡ್ರಿ, ಮೂ ಮೂ ಅವರು ಮೂರು ತಾಸಿನ ನೀರು ಕೊಟ್ರೆ ಹತ್ತು ದಿವಸ ಮತ್ತೆ ನೀರು ಕೊಡಲ್ಲ ಅಂತ. ಭಾಳ ಜನರಿಗೆ ಇವೆಲ್ಲ ಹೆಚ್ಚು ನೀರನ್ನು ಬಳಸೋದ್ರಿಂದನೂ ರೋಗ ಬರುತ್ತೆ ಅಂತ ನಾವು ಹೇಳ್ಬೋದು ಬಿಟ್ರೆ.
ಮಣ್ಣು ಬಿಗಿ ಆಗ್ಬಿಡುತ್ತೆ.
ಹಾ ಹಾ ಮಣ್ಣು ಬಿಗಿ ಆಗುತ್ತೆ.
ಹಂಗೂ ವೀಕ್ಲಿ ಕೊಡ್ಬೇಕಂದ್ರೆ ಒಂದ್ ಎರಡು ಅವರ್ ಕೊಟ್ರೆ ಸಾಕಾಗುತ್ತೆ ಅನ್ಕೋ.
ಹ್ಮ್ ಹ್ಮ್ ವೀಕ್ಲಿ ಕೊಟ್ರೆ ಎರಡು ಅವರು ಅಥವಾ ವೀಕ್ನಲ್ಲಿ ಎರಡು ಟೈಮ್ ಕೊಟ್ರೆ ಒಂದು one an hour ನೀವು ಕೊಟ್ರು ನೀರು ಮೇಂಟೈನ್ ಆಗುತ್ತೆ.
ಎಂಟು ದಿವ್ಸಕ್ಕೆ ಒಂದ್ಸರಿ one an hour one hour ಸಾಕಾಗುತ್ತೆ.
ಅಂದ್ರೆ ಈ ಈಗೇನು ಈ ವರ್ಷ ಹಂಗೂ ಒಂದು ಸ್ವಲ್ಪ ಮಳೆಗಾಲ ಕಡಿಮೆ ಅಂತಲೂ ನಾವು ಹೇಳ್ಬೋದು.
ಮಳೆ ಕಡಿಮೆ. ಹೌದು ಸರ್.
ಈ ಮಳೆ ಕಡಿಮೆ ಅನ್ನೋ ವಿಚಾರದೊಳಗೆ ನಿಮ್ಗೆ ಏನಾದರೂ
ನೀರಿಂದ ಎಫೆಕ್ಟ್ ಏನು ಅನ್ಸಿಲ್ಲ ಸರ್, ಏನು ಅನ್ಸಿಲ್ಲ.
ಏನು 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 ಅನಿಸಿಲ್ಲ. ಇದು ಭಾಳ ವಿಶೇಷ ಇದೆ.
ಆಮೇಲೆ ಹಾಯಿ ನೀರು ಬಿಡಬೇಕು ಅಂತಾರೆ, ಹಾಯಿ ನೀರು ಒಂದ್ಸರಿನೂ ಹಾಸಿಲ್ಲ. ಡ್ರಿಪ್ ಮಾಡಿದ್ಮೇಲೆ ಫಸ್ಟ್ ತ್ರೀ ಮಂತ್ಸ್ ಅಲ್ಲಿ ಕೊಟ್ಟಿದ್ವಿ ಅಷ್ಟೇ ಹಾಯಿ ನೀರು, ಆಮೇಲೆ ಡ್ರಿಪ್ ಅಲ್ಲೇ ಮಾಡಿರೋ ಮೇಂಟೈನ್.
ಹಾಂ, ಎಲ್ಲ ಹಾಂ ಹ್ಞೂ ಈಗ ಜನರ ಅಭಿಪ್ರಾಯ ಏನಿದೆ? ಈಗ ಬಾಳೆ ನೋಡಿದ ಮೇಲೆ ಎಲ್ಲರೂ ಬಾಳೆ ಮಾಡಿದ್ದಾರೆ ನಿಮ್ಮಲ್ಲಿ, ಜನರು ಕಾಮನ್ ಆಗಿ ಮಾತಾಡ್ತಾರಲ್ಲ ಬಾಳೆ ಬಗ್ಗೆ, ಏನಂತಾರೆ?
ಗೊನೆ ಸೈಜ್ ಚೆನ್ನಾಗಿದೆ ಅಂತ ಹೇಳ್ತಿದ್ರು. ನಮ್ಮ ಈ ತರ ಬರ್ತಾ ಇಲ್ಲ, ಗೊನೆ ಸೈಜ್ ಚೆನ್ನಾಗಿದೆ, ಹದಿನೆಂಟು ಕೆಜಿ ಮೇಲೆ ಬರ್ತಾ ಇದೆ, ಬರ್ಬೋದು ಅಂತ ಹೇಳ್ತಿದ್ರು.
ಗೊನೆ ಸಹಿತನ ಹಾಂ ಬರ್ತಾರೆ. ಹಾಂ ಹಾಂ ಮತ್ತೆ ಇದು ಇದು ನಿಮ್ಗೆ ಅವರು ರೋಗದ ವಿಚಾರದೊಳಗೆ ಏನು ಮಾತಾಡ್ತಾರೆ?
ರೋಗ ಇಲ್ಲ, ಅದು ಏನ್ ಮೆಡಿಸಿನ್ ಮಾಡಿರಿ ಅಂತಾನೆ ಕೇಳೋದು. ಯಾರ ಬಂದ್ರು ಫಸ್ಟ್ ಗೊನಿಗೆ ಏನೇನ್ ಮಾಡಿದ್ರಿ, ಬಾಳೆಗೆ ಏನೇನ್ ಗೊಬ್ಬರ ಹಾಕಿರಿ, ಏನ್ ಮೆಡಿಸಿನ್ ಕೊಟ್ಟಿರಿ ಅಂತ ಎಲ್ಲರೂ ವಿಚಾರಿಸ್ತಾರೆ.
ಹ್ಞೂ ಹ್ಞೂ ಓಕೆ
ಎಂಕ್ವೈರಿ ಅದೇ ತರ ಬರ್ತಾ ಇದೆ. ಚೆನ್ನಾಗಿದೆ, ನಾವು ಆ ತರ ಬೆಳೆಸ್ಬೇಕು, ಏನ್ ಮಾಡಿರಿ ಅಂತ ಸಜೆಷನ್ ಕೇಳ್ತಾ ಇದಾರೆ.
ಹ್ಞೂ ಹ್ಞೂ ಇನ್ನು ಈ ಏನು ಬಾಳೆಗೊನೆ ಕಟಿಂಗ್ ಮಾಡಿದ್ರು ಪ್ರವೀಣ್ ಅಂತೇಳಿ, ಹಂಗೂ ರವೀಂದ್ರ ಅವರ ಫ್ರೆಂಡ ಅಂತ ಅವರು.
ಹ್ಞೂ ರೀ, ಇಬ್ರು ಒಂದೇ ಕ್ಲಾಸ್ಮೇಟ್.
ಈಗ ಹಾ ಈಗ ನಾನೇನಂತೀನಿ, ನನಗೆ ಈ ಗೊನೆ ಬಗ್ಗೆ ಒಂದೆರಡು ಮಾತುಗಳನ್ನ, ಅಂದ್ರೆ ಗೊನೆ ಹೆಂಗ್ ಬಂದಿದೆ, ನೀವು ಮಾರ್ಕೆಟ್ನಲ್ಲಿ ಖರೀದಿ ಮಾಡ್ತಾ ಇದ್ದೀರಿ, ನಿಮ್ಗೆ ಏನ್ ಅನಿಸ್ತಾ ಇದೆ ಇದರ ಅಭಿಪ್ರಾಯ?
ಕ್ಲಾಸ್ಮೇಟ್ಸ್.
ಇವಾಗ ಏನಂತ ಸರ್, ನಾವು ಈ ಇಷ್ಟು ರೈತರೊಳಗೆ ನಾ ಕಡ್ದಿದ್ದಂದ್ರೆ ನಮ್ಮ ಫ್ರೆಂಡ್ದ ಸಖತ್ತ ಭಾಳ ಚೆನ್ನಾಗಿ ಬಂದೈತೆ ಅಂದ್ರೆ ನಾವು ಚೆನ್ನಾಗಿ ಬಂದದಕ್ಕೆ ನಿನಗೆ ಕೊಡೋದು ಪ್ರೇರಣ, ನೀ ಏನು ರೀಸನೇಬಲ್ ಹಾಕಿ ಕೊಡ್ತೀಯ ಹಾಕಿ ಕೊಡು ಅಂತ ರೇಟ್ ಹೇಳಿದ್ರು.
ಹ್ಮ್ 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 ಹಾ ಹಾ
ನನಗೇನಪ್ಪ ನನ್ನ ಲೆಕ್ಕಕ್ಕೆ ಚೆನ್ನಾಗಿ ಬರಲಿ, ಅದ್ರ ಲೆಕ್ಕಕ್ಕೆ ಬಾಡಿಗೆನೂ ಬರಲಿ, ಎಲ್ಲ ಬರಲಿ, ಅದಕ್ಕೆ ಅದ್ರ ತಕ್ಕ ನಡ್ಕೊಂತೀನಿ ಅಂತ ಹೇಳಿ ಅದ ಫ್ರೆಂಡ್ಸು.
ಹಾ ಗೊನೆ ಸೈಜ್ ಹೆಂಗಿದೆ, ನಿಮ್ ಕಲರ್ ಹೆಂಗಿದೆ?
ಕಲರ್ ಸಿಕ್ಕಾಪಟ್ಟೆ ಕಲರ್ ಸರ್ ಇದು, ವೈಟ್ ಕಲರು, ಆಮೇಲೆ ಕಡೆಗೆ ಸೈಜ್ ಸೈಜ್ನ ಹೇಳಂಗಿಲ್ಲ, ಉದ್ದ ಹಣ್ಣು ಸಖತ್ ಬರುತ್ತೆ ಹಣ್ಣು.
ಹ್ಮ್ ಹಾ ಮಾರ್ಕೆಟ್ನಲ್ಲಿ ಏನ್ ಅನ್ಸುತ್ತೆ ಇದು ಅಂತ ನನಗೆ ನೀವು ಒಂದು ಹೆಲ್ಪ್ ಮಾಡ್ಬೇಕು.
Market number one market sir ಇದು.
ಏನು ಅಂದ್ರೆ, ಇದು ಮಾರ್ಕೆಟಿಗೆ ಹೋದ್ಮೇಲೆ ನಮಗೆ ಈ ಗೊನೆ ಏನು ಕಲರ್ ಆದ್ಮೇಲೆ ಅವ್ರೇನು ಅಲ್ಲಿ ಮಾರ್ಕೆಟ್ನಲ್ಲಿ ಅವ್ರು ಇದನ್ನ ಮಾಡ್ತಾರೆ, ಹಣ್ಣು ಮಾರಾಟ ಮಾಡೋ ಹೊತ್ನ್ಯಾಗ ನಮಗೆ ಇದ್ರದ್ದೊಂದು ಫೋಟೋ ಹಾಕೊಡ್ಬೇಕಂತ.
ಹಾಂ ಸರ್, ಹಾಂ ಫೋಟೋ ಬಿಡ್ತಾರೆ ಸರ್, ಫೋಟೋ ಬಿಡ್ತಾರೆ ಅದು. ಅವ್ರು ಎ ಸಿ ಎ ಸಿ ಇಟ್ಟು ಎ ಸಿ ತೆಗಿತಾರೆ ಹೊರಗಡೆ, ಅವ್ರು ಎ ಸಿ ಕಂಪೋಸ್ನಾಗ ಇಟ್ಟು ತೆಗಿತಾರೆ.
ಹಾ ಹಾ ಹಾ
ಅವಾಗ ಕಲರನ್ನು ಎ ಸಿ ಇಟ್ಟರೆ ಸಖತ್ ಬರುತ್ತೆ.
ಎಸ್ ನೋಡಿ ಆತ್ಮೀಯರೇ, ನೀವು ಎಲ್ಲರೂ ಈ ಕಿರಣ್ ಮಾರ್ಗದರ್ಶನ ಪಡ್ಕೊಂಡು ನೀವು ಈ ಟೈಪ್ ಗೊನೆ ಬೆಳಿಬೋದು, ಹೆಚ್ಚು ಆದಾಯ ನೀವು ಮಾಡ್ಕೋಬಹುದು, ನೀರಿನ ಅಭಾವನು ಅಂದ್ರೆ ನೀರಿನ ತೊಂದರೆನೂ ಇದ್ರೊಳಗೆ ನಿಭಾಯಿಸ್ಬೋದು ಅಂತ ನಾವು ಹೇಳ್ತೀವಿ. ಇಲ್ಲಿಗೆ ವಿಡಿಯೋ ಮುಕ್ತಾಯ ಮಾಡ್ತೀವಿ. ಧನ್ಯವಾದ.